ಪಡಿಲಿಕ್ಕೆ ಹಾ ಅಂತ ಅಮ್ಮನಿಗೆ ಬೇಜಾರ್ ಮಾಡ್ತೀಯ ಬಂದ ನೋವು ಉಂಟು ಮಾಡ್ತೀಯ ಅಂತ ಅಮ್ಮನಿಗೆ ಮಾಡಬಾರ್ದಮ್ಮ ಡೆಲಿವರಿ ಆದಾಗ ಡೆಲಿವರಿ ಆದಾಗ ಫಸ್ಟ್ ಟೈಮ್ ನೀನ್ ಹುಟ್ಟಿರ್ತೀಯನಕ್ಕಂತ ನೀನ್ ಹುಟ್ಟಿದಾಗ ಡಾಕ್ಟರ್ಸ್ ನಿನ್ನನ್ನ ತೊಳೆದು ಡಾಕ್ಟರ್ಸ್ ನಿನ್ನನ್ನ ತೊಳೆದು ಬಟ್ಟೆನ ಸುತ್ತ್ಬಿಟ್ಟು ಬಟ್ಟೆನ ಸುತ್ತಿ ಡಾಕ್ಟ್ರು ಅಮ್ಮನ ಕೊಟ್ಟಿರ್ತಾರೆ ಅಮ್ಮನ ಕೊಟ್ಟಾಗ ತಪ್ಕೊಂಡು ಬಳಬಳ ಅಂತ ಹತ್ಬಿಟ್ಟಿರ್ತಾರೆ ಖುಷಿ ಕಣೋ ಅಮ್ಮನಿಗೆ ನೀನ್ ಬಂದಿದೀಯಾ ಅಂತ ಖುಷಿ ಮಗ ನೀನ್ ಬಂದಿದೀಯಾ ಅಂತ ಅಮ್ಮನಿಗೆ ಅಮ್ಮನ ಅಮ್ಮನ್ ಏನಾದರೂ ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಹಿಂಗ ಅಂದುಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿರ್ತಾಳೆ ಕಂದ ನಿನಗೋಸ್ಕರ ಬದುಕ್ತೀನಿ ಕಂದ ನಿನಗೋಸ್ಕರ ಬದುಕ್ತೀನಿ ಮಗನೆ ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನ ಕಂಡ್ರೆ ಆ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿ ಪಡಿಲಿಕ್ಕೆ ನೀನ್ ಹುಟ್ಟದ ಮೇಲೆ ನೀನ್ ಯಾವಾಗ ಬಲುತ್ತಾ ಇತ್ತೋ ಅಮ್ಮ ಎದ್ದು ಎಲ್ಲಾ ಕೆಲಸ ಅವಳು ನೀನ್ ಯಾವಾಗ ಅಮ್ಮ ಅಂತ ಇತ್ತೋ ಎಲ್ಲ ಕೆಲಸ ಬಿಟ್ಟು ಓಡಿ ನಿನ್ನ ಹತ್ರ ಬರೋಳು ಅಮ್ಮ ಒಳ್ಳೆ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ ಅದೃಷ್ಟ ಮಾಡಿದವ್ರಿಗೆ ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೆಯಲ್ಲಿ ಸಿಗೋದು ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನಗ್ ಜ್ಞಾಪಕನೇ ಇಲ್ಲ ನಿನಗೆಲ್ಲ ಸ್ನಾನ ಮಾಡಿಸಿ ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೇ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ ಅವಾಗ ಗಿಟಾರ್ ಅಂತ ಕಿರ್ಚ್ಕೊಂಡ್ಬಿಟ್ರತೀಯ ನೀನು ಕಿರಿಚಕೊಂಡಾಗ ಅಮ್ಮ ಓಡ್ ಬಂದು ಎಲ್ಲ ಕೆಲಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಟೈಪರ್ ಅಲ್ಲಿ ಸುಸ್ ಪೋಟಿ ಮಾಡ್ಕೋಬಿಟ್ಟಿದ್ಯಾ ಅಮ್ಮ ನಿನ್ನ ಸುಸ್ಸು ಪಾಟಿ ಎಲ್ಲ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ನಿನ್ಗೆ ಅಮ್ಮನ್ನ ನೀನು ರೇಗೋಡು ಬೇಜಾರ್ ಮಾಡೋದು ಗಲಾಟೆ ಮಾಡೋದು ಫಸ್ಟ್ ಟೈಮ್ ಅಂಬೆಗಾಲಿ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಏ ನನ್ನ ಮಗ ಇಟ್ಬಿಟ್ಟ ನನ್ನ ಮಗ ಅಂಬೆಗಾಲಿಟ್ಬಿಟ್ಟ ನನ್ನ ಮಗ ಹೆಚ್ಚೆ ಇಟ್ಬಿಟ್ಟ ಸ್ವೀಟ್ ಅಂತ ಮನೇಲಿ ಸೆಲೆಬ್ರೇಟ್ ಮಾಡಿರ್ತಾರ ನನ್ನ ಅಮ್ಮ ನೀನೇ ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ತಂದಿಲ್ಲ ನಿನ್ನ ಜೀವನದಲ್ಲಿ ಒಂದು ಹೆಜ್ಜೆ ಇಟ್ಟಿದೀಯ ಅಷ್ಟೇ ಅಂತ ಅಮ್ಮನಿಗೆ ಬೇಜಾರು ಮಾಡೋದು ಯಾರು ಅಮ್ಮನಿಗೆ ಬೇಜಾರು ಮಾಡ್ತಾರ ಅವ್ರು ಉದ್ದಾರ ಆಗಲ್ಲ ದೊಡ್ಡವರಾದ್ಮೇಲೆ ಅವರಿಗೆ ಕಟ್ಟಿಟ್ಟ ಬುತ್ತಿ ಕಷ್ಟಪಡೋದು ಬೇಜಾರ್ ಮಾಡಬಾರ್ದು ಕಣ್ಮುಚ್ಚಮ್ಮ ನೀವೆಲ್ಲ ಗೊತ್ತಿತ್ತು ಗೊತ್ತಿಲ್ಲದಲ್ಲೇನು ನೀವೆಲ್ಲ ಅಮ್ಮನಿಗೆ ಬೇಜಾರು ಮಾಡಿರ್ತೀರ ಇಲ್ಲಿಂದನೇ ಸಾರಿ ಎಲ್ಲರೂ ಅಮ್ಮನಿಗೆ ಇಲ್ಲಿಂದನೇ ಸಾರಿ ಹೇಳ್ಬೇಕೆಲ್ಲ ಕಣ್ಮುಚ್ಕೊಂಡು ಇಲ್ಲಿಂದನೇ ಸಾರಿ ಹೇಳ್ಬೇಕು